ಇನ್ನ ಗೆಲ್ಲೋ ಚಾನ್ಸಸ್ ಯಾರಿಗಿದೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಅದು ಒಪಿನಿಯನ್ ಪ್ರಕಾರ ಸಂಗೀತ ಅನ್ನೋ ಹೆಸರಿದೆ, ಅದ್ ಬಿಟ್ರೆ ಪ್ರತಾಪ್ ಅನ್ನೋ ಹೆಸರಿದೆ.
ಹ್ಮ್ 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 ನೀವು ನೀವು ವುಮೆನ್ ಆಗಿರೋದ್ರಿಂದ ಫೀಮೇಲ್ ಪರವಾಗಿ ಮಾತಾಡ್ತಾ ಇದ್ದೀರಾ.
ಹಾ, ಶ್ರುತಿ ಬಿಟ್ರೆ ಕನ್ನಡ ಬಿಗ್ ಬಾಸ್ ನಲ್ಲಿ ಯಾರು ಫೀಮೇಲ್ಗೆ ಬಿಗ್ ಬಾಸ್ ವಿನ್ನರ್ ಪಟ್ಟ ಸಿಕ್ಕೇ ಇಲ್ಲ.
ಹ್ಮ್ ಹಾ,
ಸೊ ಈ ಸಲ ಅದು ಇವ್ರಿಗೆ ಪಾ ಇವ್ರ ಪಾಲಾಗುತ್ತೆ ಅಂತ ಹೇಳ್ತಿದ್ದಾರೆ.
ಸಿಕ್ಕೇ ಇಲ್ಲ. ಹೌದು, ತುಂಬಾ ಸ್ಟ್ರಾಂಗ್ ಕಂಟೆಂಟ್ರು, ಬಿಗ್ ಬಾಸ್ ಮನೆಯೊಳಗೆ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ.
ಹ್ಮ್
ಸೊ ಅವ್ರಿಗೆ ಸಿಗ್ಬೋದು ಅನ್ಸುತ್ತೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ಇಂಡಿವಿಜುವಲ್ ಆಗಿ ಹೇಳೋದಾದ್ರೆ ಆ, ಸಂಗೀತ ಶೃಂಗೇರಿ ಅವ್ರು ಬಂದಿದ್ದೆ ಎಂಟ್ರಿ ಎಲ್ರಿಗೂ ಗೊತ್ತು.
ಹ್ಮ್
ಬಿಗ್ ಬಾಸ್ಗೆ ನಾನು ಬರೋದೇ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹೌದು, ಕೋಟಿ ಕೊಟ್ರು ನಾನು ಬಿಗ್ ಬಾಸಿಗೆ ಬರಲ್ಲ ಅಂತಿದ್ರು.
ಸುದೀಪ್ ಸರ್ ಕೂಡ ಅಲ್ಲಿ ಹಾ ಅದು ಸ್ಟೇಜಲ್ಲೇ ಓಪನಿಂಗ್ ಫಸ್ಟ್ ಡೇ ಅಲ್ಲೇ ಕಾಲು ಎಳೆದ್ರು. ಬಟ್ ಬಂದ್ಮೇಲೆ ತುಂಬಾ ಅಳೋರು, ನಾನು ಹೊರಗಡೆ ಹೋಗ್ಬಿಡ್ತೀನಿ, ನಂಗೆ ಇದು ಆಗಲ್ಲ, ನಾನು ವೀಕ್ ಅಂದ್ರೆ ಆ ಥರ ವೀಕ್ ಅಂತ ಅನ್ನಿಸ್ತಾ ಇದ್ರು.
ಹ್ಮ್
ಬಟ್ ಅವರ ಸ್ಟ್ರಾಂಗ್ ಯಾರೂ ಇಲ್ಲ ಅಂತ ಅನ್ನಿಸ್ತು.
ಅಲ್ವಾ?
ಆ ಈ ಅಳೋರು ತುಂಬಾ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳ್ತಾರೆ, ಯಾಕೆಂದ್ರೆ ಅವ್ರ ನೋವನ್ನು ಹೊರಗಡೆ ಹಾಕ್ತಾರೆ ಅಂತ.
ಹೌದು. ಹ್ಮ್ ಹ್ಮ್
ಸೊ ಪದೇ ಪದೇ ಅಳೋರು, ಅದೊಂಥರ ಅವರಿಗೆ ಸಿಂಪತಿ ಗಿಟ್ಸಿದ್ರೇನೋ ಗೊತ್ತಿಲ್ಲ, ಅವ್ರು ಅಳೋದ್ರಿಂದ ಜನ ಅಯ್ಯೋ ಪಾಪ ಹೆಣ್ಮಕ್ಳು ಅಳ್ತಾ ಇದ್ದಾಳೆ ಅಂತ ಜಾಸ್ತಿ ಅವರ ಪರ ವೋಟ್ಸು ಫ್ಯಾನ್ಸು ಜಾಸ್ತಿ ಆದ್ರು ಅಂತ ಅನ್ಸುತ್ತೆ. ಬಟ್ ಒಂಥರ ಸಂಗೀತ ಶೃಂಗೇರಿ ಅಂದ್ರೆ ಹಿಂಗೆ ಅಂತಲ್ಲ ನಾನು ಹೇಳ್ತಾ ಇಲ್ಲ, ಬಟ್ ಒಂದಷ್ಟು ಹಠಮಾರಿ, ಬಜಾರಿ ಅಥವಾ ಈ ಹೇಳ್ತಾರಲ್ಲ ಒಂಥರ ದುರಹಂಕಾರಿ, ಇದು ನಾನು ಹೇಳಿದ್ದಲ್ಲ, ಬಿಗ್ ಬಾಸ್ ಮನೆಯೊಳಗಿರೋರೇ ಹೇಳಿದ್ರು, ವಿನಯ್ ಹೇಳಿದ್ರು, ಅವ್ರನ್ನ ತುಂಬಾ ನೋಡಿದೀನಿ ಅಂತ.
ಹ್ಮ್ ಹೌದು ಹೌದು.
ನಾನು ಗಮನಿಸಿದ್ದೇನೆಂದ್ರೆ ಅವ್ರ ಅಪ್ಪ ಅಮ್ಮ ಬಂದಾಗ ಅವರಪ್ಪ ಒಂದೆರಡು ಕತೆನ ಹೇಳಿದ್ರು, ಒಂದಷ್ಟು ಒಂದೆರಡು ಘಟನೆ ಹೇಳಿದ್ರು ಸಂಗೀತ ಶೃಂಗೇರಿ ಅವ್ರ ಬಗ್ಗೆ.
ಹ್ಮ್ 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 ಹ್ಮ್
ಸಂಗೀತ ಅಂದ್ರೆ ಈ ತರ ಅವಳು ಹಠ ಹಿಡ್ಕೊಂಡ್ರೆ ಅದನ್ನ ಬಿಡ್ತಿರ್ಲಿಲ್ಲ, ಅದಾಗ್ಲೇಬೇಕಿತ್ತು ಅಂತ.
ಹ್ಮ್
ಆ ಆ ಸ್ವಭಾವ ಎಲ್ಲೂ ಚೇಂಜ್ ಆಗಿಲ್ಲ. ಬಿಗ್ ಬಾಸ್ ಮನೆಯೊಳಗೆ ಬಂದ್ರು ಕೂಡ ಅವ್ರು ಹಿಡ್ದಿದ್ದೇ ಹಠ, ನಾನು ಇದನ್ನೇ ಮಾಡಬೇಕು.
ಕಾಣಿಸುತ್ತೆ ಅದು. ಹ್ಮ್
ಪಾಪ ಇದ್ರ ಬಲಿಪಶು ಆಗಿದ್ದು karthik ಬಹುತೇಕ ಸಂದರ್ಭದಲ್ಲಿ.
ನಿಜ.
ಪಾಪ ಕಾರ್ತಿಕೇ ಬಂದು ರಿಕ್ವೆಸ್ಟ್ ಮಾಡಿ ಸಾರಿ ಕೇಳೋರು, ಬೇಜಾರು ಮಾಡ್ಕೋಬೇಡ ಅಂತ. ನಾವ್ ಅಂದ್ಕೊಳ್ಳೋದು ಯಾಕಪ್ಪ ತಪ್ಪು ಮಾಡಿರೋದು ಸಂಗೀತ, ಅಳ್ತಾ ಇರೋದು ಅವರೇನೆ, ಸಾರಿ ಕೇಳ್ತಾ ಇರೋದು ಕಾರ್ತಿಕ್ಕು, ಯಾಕೆ ಇವರು ಮತ್ತು ಕನ್ವಿನ್ಸ್ ಆಗ್ತಾ ಇಲ್ವಲ್ಲ ಅಂದ್ರೆ ಅವ್ರ ಸ್ವಭಾವನೇ ಅದು, ಚಿಕ್ಕದ್ರಿಂದಾನೇ ಅದು.
ಹಾ ಹ್ಮ್ ಹೌದು.
ಬಿಗ್ ಬಾಸ್ ಮನೆಯೊಳಗೆ ಬಂದು ನೂರು ದಿನದಲ್ಲಿ ಏನಾದ್ರು ಸ್ವಭಾವ ಬದಲಾಯಿಸ್ಕೊಳ್ತಾರ ಅಂದ್ರೆ ಅದು ಆಗಲ್ಲ.
ಹ್ಮ್ ನಿಜ.
ಅದ್ರ ಅದ್ರ ರಿಫ್ಲೆಕ್ಷನ್ ಕಾಣಿಸ್ತಾ ಇತ್ತು. ಸಂಗೀತ ಅವರು ಅವ್ರ ಸ್ವಭಾವನೇ ಹಾಗೆ. ಅವರಪ್ಪ ಎರಡನೇ ಕತೆ ಹೇಳಿದಾಗ ಮೂರನೇ ಕತೆ ಹೇಳ್ಬೇಡ ಹೇಳ್ಬೇಡ ಅಂತ ಇವರೇ ತಡೆದ್ರು.
ಹೌದು.
ಯಾಕೆಂದ್ರೆ ಅವ್ರ ಕತೆಗಳು ಹಿಂಗೆ ಇದಾವೆ ಬರೀ, ಅಂದ್ರೆ ನನ್ನ ಮಗಳು ಹಠಮಾರಿ, ನನ್ನ ಮಗಳು ಹೇಳಿದ್ದೇ ಆಗ್ಬೇಕು ಅಂತಾಳೆ.
ಹ್ಮ್ ಹ್ಮ್
ಸೊ ನನ್ಗನ್ಸುತ್ತೆ ಇಂಥ ಕ್ಯಾರೆಕ್ಟರ್ಗಳನ್ನೇ ನೀವೇನಾದ್ರೂ ಓ ಇವರೇ ಬೆಸ್ಟ್ ಅಂತ ಅನ್ನೋದಾರೆ, ಹೆಣ್ಮಕ್ಳು ಹಿಂಗೆ ಇರ್ಬೇಕು ಅನ್ನೋ ಮಾಡೆಲ್ ಸೆಟ್ ಮಾಡ್ತೀರಾ ಅಂದ್ರೆ, ಅಂದ್ರೆ ವಿನ್ ಆದ್ರೆ ಓ ಹೆಣ್ಮಕ್ಳು ಅಂದ್ರೆ ಸಂಗೀತ ತರಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಲಕ್ಷಾಂತರ ಜನ ನೋಡ್ತಾ ಇರುವಂತ ಒಂದು ಒಂದು ಪ್ಲಾಟ್ಫಾರ್ಮು.
ಆ ನಿಜ.
ಇಲ್ಲಿ ಸಂಗೀತನೇ ವಿನ್ನರ್ ಆದ್ರು ಅಂದ್ರೆ ಓ ಶ್ರುತಿ ಅವ್ರದ್ದು ಬೇರೆ ಬಿಡಿ, ಅವ್ರದ್ದೊಂಥರ ಬೇರೆ ಇತ್ತು, ಈ ಥರ ಇರಲಿಲ್ಲ.
ಹೌದು. ಹ್ಮ್ ಹ್ಮ್
ಸೊ ಅವ್ರು ನೋಡಿದಾಗ ಹೆಣ್ಮಕ್ಳು ಅಂದ್ರೆ ತುಂಬಾ ಡಾಮಿನೇಟಿಂಗ್ ಇರಬೇಕು, ಕಿರ್ಚಾಡ್ಬೇಕು, ಕೂಗಾಡ್ಬೇಕು, ಹಠ ಹಿಡಿಬೇಕು, ಜನರಿಗೆ ಪಾಸ್ ಆಗೋ ಮೆಸೇಜ್ ಅದೇ ಅಲ್ವಾ? ಬಹುಶಃ ಹಂಗಿದ್ದಾಗ ಎಲ್ಲೋ ಒಂದ್ ಕಡೆ ರಾಂಗ್ ಮಾಡೆಲ್ನ ಸೆಟ್ ಮಾಡ್ತಾರೆ ಸೊಸೈಟಿಗೆ ಅಂತ ನನಗನ್ಸುತ್ತೆ.
ನಿಜ.
ಸಂಗೀತ ಶೃಂಗೇರಿ ಅವ್ರ ಟ್ಯಾಲೆಂಟ್ ಬಗ್ಗೆ, ಅವ್ರು ಮಾಡಿರೋ ಸಿನಿಮಾ ಬಗ್ಗೆ ನನ್ಗೆ ಯಾವ ಅನುಮಾನನೂ ಇಲ್ಲ. ತುಂಬಾ ಒಳ್ಳೆಯ ಒಂದು ಏನು ಆಕ್ಟ್ರು, ಜೊತೆಗೆ ಒಳ್ಳೆ ಪೊಟೆನ್ಷಿಯಲ್ ಇದೆ.
ಹ್ಮ್ ಹ್ಮ್ ಹೌದು.
ಆದ್ರೆ ಅವರ ಸ್ವಭಾವದಿಂದಾಗಿ ಇದೇ ಮಾಡೆಲ್ ಆಗಬಾರ್ದು. ಅವ್ರ ಸ್ವಭಾವನೇ ಬಿಗ್ ಬಾಸ್ ವಿನ್ನರ್ ಅಂದ್ರೆ ಓ ಈ ತರ. ಈಗ ನಾನು ಕೆಲವು ಸೀಸನ್ ನೋಡಿದ್ದೀನಿ, ಆ ಸಿ ವಿನ್ನರ್ಗಳ ಬಗ್ಗೆ ಹೇಳಕ್ ಹೋದ್ರೆ ತಪ್ಪಾಗ್ಬಿಡುತ್ತೆ.
ಹ್ಮ್
ಅವರು ಈಗ ನಾನು ಸೀಸನ್ ಟೂ ನೋಡಿದಾಗ್ಲೇ ಅನ್ಕೊಂಡೆ, ಅಥವಾ ಇನ್ನೊಂದಷ್ಟು ಸೀಸನ್, ಯಾಕೆಂದ್ರೆ ನನಗೂ ಪರಿಚಯ ಇದ್ದಾರೆ, ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್
ಈ ಕಿರ್ಚಾಡೋದು ಕೂಗಾಡೋದೇ ಒಂದು ಅಂದ್ರೆ ಮಾನದಂಡ ಅನ್ನೋದಾದ್ರೆ ಬಹುಶಃ sangeetha ಶೃಂಗೇರಿ ವಿನ್ನರ್ ಆಗ್ತಾರೆ.
ಅಲ್ವಾ? ಹೌದು, ನಾವು ಗುರುತಿಸ್ಕೊಳ್ಳೋಕೆ ಹಂಗೆ ಮಾಡ್ಬೇಕು ಅನ್ನೋ ಥರದ್ದು ಮಾಡೆಲ್ ಸೆಟ್ ಆಗೋ ಥರ ಆಗ್ಬಿಡುತ್ತೆ ಅಲ್ವಾ?
ಹಾ, ಆಗ್ಬಿಡುತ್ತೆ.
ನಿಜ.
ಅದಲ್ವಲ್ಲ, ಅಂದ್ರೆ ನಿಜವಾಗ್ಲೂ ಗೇಮ್ ಆಡ್ಬೇಕು, ಅವನು ಒಂಥರ ಪೊಲೈಟ್ ಆಗಿರ್ಬೇಕು, ಆ ಜೊತೆಗೆ ಅವನೇನು ಮೈಂಡ್ ಗೇಮ್ ಆಡ್ತಾನೆ, ಇದೆಲ್ಲವೂ ಕೂಡ ಕನ್ಸಿಡರ್ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ನನ್ಗೇನೋ ಅನ್ಸುತ್ತೆ, ಗೊತ್ತಿಲ್ಲ ಯಾರನ್ನ ಮಾಡ್ತಾರೆ, but Sangeetha is also strong contender ಅನ್ಸುತ್ತೆ.
ಮೇ ಬಿ ಚಾನ್ಸಸ್ ಇರ್ಬೋದು, ಹೇಳಕ್ಕಾಗಲ್ಲ.